ಹಾಯ್ ಎಲ್ಲರಿಗೂ ಆಶಾರ್ವಿಸ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. ಹಾಗೆ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಷನ್ನವರಿಗೆ. ಅಲ್ಲದೆ ಕಮೆಂಟ್ ಕೂಡ ಮಾಡಿ. ನೋಡಿ, ನಾನು ಇವತ್ತು ಒಂದು ಎಲ್ರಿಗೂ ಇಷ್ಟ ಆಗುವಂಥ ಡಾಲ್ಗೊನೋ ಕಾಫಿ ಮಾಡ್ಕೊಂಡು ಬಂದಿದ್ದೇನೆ. ಇದು ನಾವು ಮನೆಯಲ್ಲೇ ಯಾವ ರೀತಿ ಮಾಡ್ಬೋದು ಅಂತ ತೋರಿಸುವ ಅಂತ. ನೋಡಿ, ನಾನಿದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಬೇಗ ಕೂಡ ಆಗ್ತದೆ ಇದು, ತುಂಬ ಟೈಮ್ ಬೇಡ. ನೋಡಿ, ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ನಾನೀಗ 2 ಪ್ಯಾಕೆಟು ಬ್ರೂ ಕಾಫಿ ಹುಡಿ ನಾನಿಲ್ಲಿ ಹಾಕ್ತಿರುವಂಥದ್ದು. ನೋಡಿ, ಎರಡೇ ಪ್ಯಾಕೆಟ್ ನಾನಿಲ್ಲಿ ಬ್ರೂ ಕಾಫಿ ಹುಡಿ ಹಾಕ್ತಾ ಇರೋದು. ನೀವು ಯಾವ ಇನ್ಸ್ಟೆಂಟ್ ಕಾಫಿ ಪೌಡರ್ ಬೇಕಾದರೂ ತಕ್ಕೊಳ್ಬೋದು. ಇದನ್ನು ಹಾಕೊಂಡ ನಂತರ ನಾನು 2 ಚಮಚದಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದೆರಡು ಚಮಚದಷ್ಟು ನಾನು ಸ್ವಲ್ಪ ಲೈಟ್ ಬಿಸಿ ನೀರನ್ನು ಹಾಕ್ತಾ ಇದ್ದೇನೆ. ತುಂಬ ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಎರಡೇ ಚಮಚದಷ್ಟು ನೀರು ಹಾಕಿದರೆ ಸಾಕು. 2 ಚಮಚ ಸಕ್ಕರೆ ಹಾಗೆ 2 ಪ್ಯಾಕೆಟ್ ಹುಡಿ ಹಾಕಿರುವಂಥದ್ದು. ಇದನ್ನು ನಾನು ಕೈಯಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೇ ಇದ್ದೇನೆ. ಇದು ನೀವು ಒಂದು 2ರಿಂದ 3 ನಿಮಿಷ ಆಗುವಾಗಲೇ ಸ್ವಲ್ಪ ಈ ಥರ ಫ್ಲಫಿಯಾಗಿ ಬರ್ತದೆ ನಿಮಗೆ. ಮಾತ್ರ ಮಿಕ್ಸ್ ಮಾಡ್ತಾನೇ ಇರಬೇಕು. ಒಂದು 5 ನಿಮಿಷ ಆಗುವಾಗ ನೋಡಿ ನೀವು ಕಲರ್ ಹೇಗೆ ಚೇಂಜ್ ಆಗ್ತದೆ ಅಂತ. ಹೀಗೇ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು 5 ನಿಮಿಷ ಆಗುವಾಗ ನಿಮಗೆ ಅದು ದಪ್ಪ ಆಗ್ತಾನೇ ಹೋಗ್ತದೆ. ನೀವು ಬ್ಲೆಂಡರ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಈಗ ಇಷ್ಟ ಆಗಿದೆ ಒಂದು 5 ನಿಮಿಷ ಆಗುವಾಗ. ಇನ್ನೊಂದು 5 ನಿಮಿಷ ನಾವು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ರೆ ನಮಗೆ ಕರೆಕ್ಟಾದ ಒಂದು ಇದು ಬರ್ತದೆ. ನೋಡಿ, ಈಗ ಹೇಗಾಗಿದೆ ನೋಡಿ ಕಲರ್. ಈ ಥರ ಇನ್ನೂ ಸ್ವಲ್ಪ ಹೊತ್ತು ಮಾಡಿದರೆ ಇನ್ನೂ ಚೆನ್ನಾಗಾಗ್ತದೆ. ಇಷ್ಟಾಗೋ ತನಕ ನಾವಿದನ್ನು ಹೀಗೆ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀವು ಬ್ಲೆಂಡರ್ ಇದ್ದರೆ ಅದರಲ್ಲಿ ಬೇಗ ಆಗ್ತದೆ. ಇದೇ ರೀತಿ ಮಾಡಿದ ನಂತರ ನಾನಿದನ್ನು ಹೇಗೆ ಸರ್ವ್ ಮಾಡೋದು ಅಂತ ತೋರಿಸ್ತೇನೆ. ನೋಡಿ, ನಾನಿಲ್ಲಿ 2 ಗ್ಲಾಸ್ ಇಟ್ಕೊಂಡು ಒಂದು ಸ್ವಲ್ಪ ಐಸ್ ಕ್ಯೂಬ್ನ ಹಾಕ್ತಾ ಇದ್ದೇನೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕಾಫಿನ ಈ ಥರ ಡಿಕಾಕ್ಷನ್ ಮಾಡಿಟ್ಕೊಂಡಿದ್ದೆ. ನಿಮ್ಮಲ್ಲಿ ಚಾಕ್ಲೇಟ್ ಏನಾದ್ರು ಫ್ಲೇವರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಕಾಫಿಯೇ ಆಗಿರೋದ್ರಿಂದ ಕಾಫಿದನ್ನೇ ಡಿಕಾಕ್ಷನ್ ಹಾಕಿದ್ದಲ್ಲದೆ ಅದಕ್ಕೆ ನಂತರ ನಾವು ಹಾಲನ್ನು ಕೂಡ ಹಾಕ್ಕೊಳ್ಳುವ. ಈಗ ನಾವು ಮಾಡಿಟ್ಟಂಥ ಕಾಫಿದು ಮಿಕ್ಸ್ಚರ್ ಇದೆಯಲ್ಲ ಡಲ್ಗೋನ ಇದು, ಅದನ್ನು ನಾವು ಹೀಗೆ ಸ್ಪೂನಲ್ಲಿ ಹಾಕ್ಕೊಳ್ಳುವ. ನೋಡಿ, ಅದು ಬೀಳುವಾಗಲೇ ಎಷ್ಟು ಗಟ್ಟಿ ಇದೆ ಅಂತ ನಿಮಗೆ ಗೊತ್ತಾಗ್ತದೆ. ಇದನ್ನು ನೀವು ದೊಡ್ಡ ಸ್ಪೂನಲ್ಲಿ ಹಾಕಿದರೆ ಬೇಗ ಆಗ್ತದೆ. ಅಲ್ಲದೆ ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡಿಕೊಂಡ್ರೆ ದೊಡ್ಡ ಸ್ಪೂನಲ್ಲಿ ಒಂದೇ ಸತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮಾಡಿರೋದ್ರಿಂದ ಇದನ್ನು ನಾನು ಸಣ್ಣ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ. ಇದನ್ನು ಹಾಕಿದ ನಂತರ ಸರ್ವ್ ಮಾಡೋದೊಂದೇ ಕೆಲಸ. ನೋಡಿ, ಈಗ ರೆಡಿಯಾಗಿದೆ. ತುಂಬ ಇಷ್ಟಪಡ್ತಾರೆ. ಇದನ್ನು ನಾವು ಸ್ಪೂನಲ್ಲಿ ಇದೇ ರೀತಿ ಮಿಕ್ಸ್ ಮಾಡಿದರೆ ನೋಡಿ ಅದು ಕೆಳಗಡೆ ಹೋಗೋದೇ ಇಲ್ಲ. ನೀವಿದನ್ನು ಬೇಕಂದರೆ 1 ಗಂಟೆ ತನಕ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹೀಗೇ ಇರ್ತದೆ, ಏನದು ಮಿಕ್ಸ್ ಆಗೋದಿಲ್ಲ. ನೀವು ಸ್ಪೂನಲ್ಲಿ ಅಥವಾ ಏನೆಲ್ಲಾದರೂ ಮಿಕ್ಸ್ ಮಾಡಿದರೆ ಮಾತ್ರ ಮಿಕ್ಸ್.
ಅಲ್ಲದೆ ಇದೇ ರೀತಿ ನನ್ನ ವೀಡಿಯೋಸ್ನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.